ಓಹೋ, ಸೆಲ್ವಮಣಿ ಅಂಕಲ್ಲು ಫ್ರೂಟಿ ಬಾಟ್ಲಿ ಇಟ್ಕೊಂಡು ಏನ್ ಸದಾರಾಮೆ ನಾಟಕಕ್ಕೆ ನಾಟಕ ಆಡ್ತಾನ ನೋಡಿ. ಅಳ ತರ ಆಕ್ಟಿಂಗು, ಅಳ ಕಣ್ಣಲ್ಲಿ ನೀರು ಬರ್ತಾ ಇಲ್ಲ, ಬತ್ತೋಗ್ಬಿಟ್ಟೈತೆ. ಯಾಕೆ ಹೇಳಿ, ನಾವು ಗೆದ್ಬಿಟ್ವಲ್ವಾ ಅದಕ್ಕೆ. ರೊಂಬ ರೊಂಬ ಕೊಟ್ವಿ ಅಂಕಲ್ ನಿಮ್ಗೆ, ರೊಂಬ ರೊಂಬ. ನಾವು ಬಿಡಿ RCB fans ಒಂಥರ ಸ್ಟೀಲ್ ಬಾಲ್ಸ್ ಇದ್ದಂಗೆ, ಅದು ಹೊರಗಡೆ ಬರೋದೇನು ಹೊಸ್ತಲ್ಲ, ಅದನ್ನ ಮತ್ತೆ ನಾವು ನುಂಗ್ಕೊಂಡು ಮ್ಯಾಚ್ ನೋಡೋದೇನು ಹೊಸ್ತಲ್ಲ, ಗೆದ್ರು ಸೋತ್ರು ಈ ಸತಿ ಕಪ್ ನಮ್ದೇ ಅನ್ನೋದೇನು ಹೊಸ್ತಲ್ಲ. ಈ ಕಲ್ಚರ್ಗೆ ನಾವು ಅಡಿಕ್ಟ್ ಆಗ್ಬಿಟ್ಟಿದೀವಿ, ಇದ್ರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ಈ ಕೆಲವು ಹೇಟರ್ಸ್ಗಳಿಗೆ ಇವೆಲ್ಲ ವಸ್ತು ನೋಡಿ, ಅವ್ರಿಗೆ ಒಳ್ಳೆ ಸ್ಟ್ರೈಕ್ ರೇಟು, ಒಳ್ಳೆ ಪಾರ್ಟ್ನರ್ಶಿಪ್, ಒಳ್ಳೆ ರನ್ ರೇಟ್ ಬರ್ತಿದ್ರೆ ಗೆದ್ಬಿಡ್ತೀವಿ ಅನ್ನೋ ಭ್ರಮೆಲಿರ್ತಾರೆ. ಒಂದೊಂದ್ಸತಿ ಮ್ಯಾಚಿಂಗ್ ಉಲ್ಟಾ ಹೊಡೆದಾಗ ಅವ್ರಿಗೆ ಹೆಂಗ್ ಎಮೋಷನ್ಸ್ನ ಕಟ್ಟಿಡ್ಕೋಬೇಕು, ಎಮೋಷನ್ಸ್ನ ಯಾವ ತರ ತೋರ್ಸ್ಕೋಬೇಕು ಅನ್ನೋದನ್ನ ಅವ್ರಿನ್ನೂ ಕಲ್ತಿರಲ್ವಲ್ಲ. ಅದಕ್ಕೆ ಈ ತರ ಕೈಗೆ ಸಿಕ್ಕಿದ್ನೆಲ್ಲ ಎತ್ಕೊಂಡು ಕಪಿ ಚೇಷ್ಟೆಗಳ ತರ ಒಳ್ಳೆ ಕಪಿದುಲ್ ತರ ಆಡ್ತಾ ಇರ್ತಾರೆ. ಈ ಸೆಲ್ವಮಣಿ ಅಂಕಲ್ ಆದ್ರೂ ಪರವಾಗಿಲ್ಲ, ಫ್ರೂಟಿ ಬಾಟ್ಲಿ ಇಟ್ಕೊಂಡವನೆ. ಇವ್ರ ಮಗ ಮುತ್ತುಮಣಿ ಇದ್ದಾನೆ, ಇಸ್ತ್ರಿ ಪಡಿಕೆ ಇಟ್ಕೊಂಡು ಸೂಸೈಡ್ ಮಾಡ್ಕೊಳಕ್ ಹೋಗಿದ್ದಾನೆ ನೋಡಿ, ಅದು ಪ್ಲಗ್ನ ಕನೆಕ್ಟ್ ಮಾಡ್ದಲೆ ಸಾಕೆಟ್ಗೆ. ಅಪ್ಪ ಮುತ್ತುಮಣಿ ಹಂಗೇ 2 ಅಡಿ ಕೆಳಗಡೆ ಈಶಾನ್ಯ ದಿಕ್ಕಿಗೆ ಬಂದ್ಬಿಟ್ಟು ಪ್ಲಗ್ ಕನೆಕ್ಟ್ ಮಾಡ್ಕೊಂಡು ಬಿಸಿ ಮಾಡ್ಕೋ, ಗೆಣಸ್ಗಳು ಮತ್ತೆ ಎರಡು ಮೊಟ್ಟೆಗಳಾದ್ರೂ ಬೇಕತ್ತವೆ. <laughs> ಏನ್ ಡೌಗಳು ಮಾಡ್ತೀರಾ? ಇವನಾದ್ರೂ ಪರವಾಗಿಲ್ಲ, ಇವ್ರ ತಂಗಿ ಇಚಿಕಳು ಈಶ್ವರಿ ಅಂತ ಇದ್ದಾಳೆ ನೋಡಿ, ಹೆಂಗೆಲ್ಲ ಇಚಿಕತ್ತಿದ್ದಾಳೆ ಅಂತ.
धोखे ये धोखे प्यार के धोखे, मैंने दिल के सहे रो रो के।
ಸಾಕು ಬಿಡ್ರಪ್ಪ. ಅಯ್ಯೋ, ಅದಕ್ಕೆ ಹೇಳ್ತಿರೋದು ಎಮೋಷನ್ಸ್ ನ ಹೇಗ್ ಕಟ್ಟಿಡ್ಕೋಬೇಕು ಅಂತ ನೀವು RCB fans ನೋಡ್ ಕಲಿಯೋದು ತುಂಬಾ ಇದೆ. ನಾವೇ ನಿಮ್ಗೆ ಹಳಬೇಕು, ಈ ತರ ಇಸ್ತ್ರಿ ಪಡಿಕೆ ಎದೆ ಮೇಲೆ ಇಟ್ಕೋಬೇಕು, ಈ ತರ ಏನೇನೋ ಕಿತ್ಬಿಟ್ಟು ಇಚ್ಕೋಬೇಕಂತ ಏನ್ ಕೇಳ್ತಾ ಇಲ್ಲ. ಗೆದ್ದಿದೀವಿ, ನೀವ್ ಆರಾಮಾಗಿ ನಿದ್ದೆ ಮಾಡಿ ಅಂತ ಹೇಳಕ್ ಬಂದ್ವಿ ಅಷ್ಟೇ. ಜೈ RCB.
ಏನಂತ್ಯ? ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ ಎದಳ್ರಪ್ಪ ಎದಳ್ರಪ್ಪ ಎದಳ್ರಮ್ಮ.
ಶಾರ್ಟ್ ಬೆಂಕಿ ಬ್ಯಾಟಿಂಗ್,
ಅರ್ಧ ಶತಕ ಸಿಡಿಸಿರೋದು 14 ವರ್ಷದ ವೈಭವ್ ಸೂರ್ಯವಂಶಿ.
ಬರೀ 14 ವರ್ಷದ ಹುಡುಗನೇ ಅವನು. ಹೂನಪ್ಪ, ಜಸ್ಟ್ 14. ಇವಾಗ ಏನಾದ್ರೂ ಇವನು ಬರೀ 14 ವರ್ಷ ಚಿಕ್ಕ ಹುಡುಗ ಅಂತ ಹೇಳಿದ್ರೆ ನೀನು 25 ವರ್ಷದ ಗಡುವ ಕೆಲಸ ಹುಡಿಕೊಂಡು ಹೋಗ್ದಲೆ ಮನೇಲೆ ಕುತ್ಕೊಂಡು ಗೆಣ್ಸ್ ಕೀಳ್ತಾ ಇದೆಯಾ, ಮೂರೊತ್ತು ಊಟಕ್ಕೆ ದಂಡ, ಹೋಗಿ ನಾಯ್ತಿ ಕತ್ತೊಳಿ ಕಸ ಗುಡ್ಸು ನೆಲ ಒರ್ಸು ಅಂತ ಮೂರೊತ್ತು ಮಕ್ಕು ಕೂಗಿಸ್ಕೊಳ್ಳೋ ಬದಲು ಏನಾದ್ರೂ ಐಡಿಯಾ ಮಾಡ್ಬಿಟ್ಟು ಈ ಟಾಪಿಕ್ನ ಡೈವರ್ಟ್ ಮಾಡ್ಬೇಕಲ್ಲ. ಏಯ್, ನಾನು ಕೇಳಿದ್ದೇನೋ, ನೀನ್ ಯಾಕೆ ಗರ ಹೊಡೆದ ಕೂತಿದ್ಯಲ್ಲ ಒಳ್ಳೆ ಪಾಪ. ಏನಂತ ಕೇಳಿಸ್ಕೊಂಡ್ರಿ? ಆ ಕಾಮೆಂಟೇಟರ್ಸ್ ಏನಂತ ಹೇಳ್ತಾ ಇರೋದು ಗೊತ್ತಾ? ಅಂಡರ್ 14 ಇದ್ದಾಗ ಹೆಂಗ್ ಪರ್ಫಾರ್ಮ್ ಮಾಡಿದ ಈ ಹುಡುಗ, ಅದೇ ತರ ಈಗ್ಲೂ ಪರ್ಫಾರ್ಮ್ ಮಾಡ್ತಿದ್ದಾನೆ ಅಂತ ಹೇಳ್ತಾ ಇರೋದು. ವೈಭವ್ ಸೂರ್ಯವಂಶಿ ಅಂದ್ರೆ ಯಾರು ಅಂದ್ಕೊಂಡಿದೀರಾ? ಸೂರ್ಯವಂಶ ಫಿಲಮ್ ಅಲ್ಲಿ ಸತ್ಯಮೂರ್ತಿ ಅವ್ರ ಮಗ ಕನಕಮೂರ್ತಿ ಇಲ್ವಾ, ಅವ್ರ ಮಗ ಸತ್ಯಮೂರ್ತಿ, ಆ ಚಿಕ್ಕ ಹುಡುಗ ಸತ್ಯಮೂರ್ತಿನೇ ಈ ವೈಭವ್ ಸೂರ್ಯವಂಶಿ. ಆ ಫಿಲಮ್ ಅಲ್ಲಿ ಎಷ್ಟನೇ ಇಸ್ವಿಲಿ ಅಂದ್ಕೊಂಡಿದೀರಾ? 2000ನೇ ಇಸ್ವಿಲಿ. 2000ನೇ ಇಸ್ವಿಲಿ ಇವ್ನ್ ಒಂದ್ 8 ವರ್ಷ ಆಗಿತ್ತು ಅಂತ ಅಂದ್ರೆ ಇವ್ 2025ನೇ ಇಸ್ವಿ, ಇವಾಗ ಎಷ್ಟು ವರ್ಷ ಆಗಿರ್ಬೋದು ನೀವೇ ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಆ ಚಿಕ್ಕ ಹುಡುಗ, ಆ ಹುಡುಗನ ಇದು. ನೀವ್ ಕರೆಕ್ಟಾಗಿ ಕೇಳಿಸ್ಕೋಬೇಕು ಪಾಪ, ಸುಮ್ ಸುಮ್ನೆ ಏನೇನೋ ಕೇಳಿಸ್ಕೊಳ್ಳೋದಲ್ಲ. Great escape.
ಏ, ನೋಡಕ್ ಅಷ್ಟು ದೊಡ್ಡ ಒಂಥರ ಕಾಣ್ತಾ ಇಲ್ವಲ್ಲ, ಇನ್ನು ಮೀಸೆ ದಾಡಿನೇ ಬೆಳೆದಿಲ್ಲ, ಚಿಕ್ಕ ಹುಡುಗ ಇದ್ದಂಗ ಅವನೇ. ಮತ್ತ ಅದನ್ನ ಹೇಳ್ತಿರಲ್ಲ ಪಾಪ. ಈಗ ಈ ಮೂಲಂಗಿ ಕಟಿಂಗ್ ಮಾಡ್ಸಿರೋದಕ್ಕೆ ನನ್ನ ಫ್ರೆಂಡ್ಸ್ ಎಲ್ಲ ಒಳ್ಳೆ 20 ವರ್ಷದ ಒಂಥರ ಕಾಣ್ತಾ ಇದೆಯಾ ಅಂತ ಅಂತವ್ರೆ. ಅದೇ ಏನಾದ್ರು ಮೀಸೆ ದಾಡಿ ಎಲ್ಲ ಬೋಳ್ಸ್ಕೊಂಡ್ಬಿಟ್ರೆ ನಾನು 13-14 ವರ್ಷದ ತರಾನೇ ಕಾಣಿಸೋದು. ಮೀಸೆ ದಾಡಿ ಬೋಳ್ಸ್ಕೊಂಬಂದಿದ ತಕ್ಷಣ ಎಲ್ಲ ಚಿಕ್ಕ ಹುಡುಗರು ಅಂತ ಹೇಳ್ಬಿಟ್ರೆ ನಂಬಕ್ಕಾಗ್ಬಿಡ್ತಾ? ನೀನು ಕಟಿಂಗ್ ಮಾಡ್ಸಿರೋದಕ್ಕೆ 20 ವರ್ಷದ ಒಂಥರ ಕಾಣಿಸ್ತಾ ಇದೆಯಾ? ಇನ್ನು ಮೀಸೆ ದಾಡಿ ತೆಗೆದ್ರೆ ಇನ್ನು 4-5 ವರ್ಷ ಚಿಕ್ಕ ಒಂಥರ ಕಾಣಿಸ್ತೀಯ. ಆ ಮುಂದೆ ಬಂದಿರೋ ಹೊಟ್ಟೆಗೆ ಏನ್ ಮಾಡ್ತೀಯಾ? ಸಿಂಪಲ್ ಪಾಪ, ಹಿಂಗ್ ಮುಂದಕ್ಕೆ ಬಂದಿರೋದ್ನ ಹಿಂಗ್ ಬಳಿ ಕೇಳ್ಕತೀನಿ. ಎಲ್ರು ಚಿಕ್ಕ ವಯಸ್ಸಿಗೆ ಸಾಧನೆ ಮಾಡ್ತಾ ಇದ್ರೆ ಒಂದ್ ಸದರಮೇ ಆಟ ಆಡ್ತಾವನೆ. ಏ ಪಾಪ, ಚಿಕ್ಕ ಹುಡುಗರೆಲ್ಲ ಕ್ರಿಕೆಟ್ ಆಡ್ತಾರೆ, ನೀನ್ ಏನಾದ್ರು ಮಾಡಿ ಸಾಧನೆ ಮಾಡು ಅಂತ ಹೇಳ್ತಿದ್ಯಲ್ಲ. CSK team ಅಲ್ಲೆಲ್ಲ ಅಂಕಲ್ಗಳೇ ಆಡ್ತಾ ಇರೋದು, ನೀನು ಹೋಗಿ ಆಡ ಏನಾದ್ರು ಸಾಧನೆ ಮಾಡಿ ನೋಡೋಣ. ನನಗೆ ಆದ್ರೂ ಮಾತಾಡ್ತೀಯ ನಿಮ್ಮ ಹುಂದ.